Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇವತ್ತು ಇಡೀ ಪ್ರಪಂಚವನ್ನೇ ಆಳ್ದಿರುವಂಥ ಬ್ರಿಟಿಷರ್ಸು ಫಿಫ್ಟಿ ಫಾರ್ಟಿ ಸೆವೆನಲ್ಲಿ ಇಂಡಿಪೆಂಡೆಂಟ್ ಕೊಡಬೇಕಾದ್ರೆ ಅವಾಗ ಲಾರ್ಡ್ ಮೌಂಟ್ ಬಾಟನ್ ಹೇಳಿದಂತೆ, ಯಾರು ಇವು ದರ್ಶ್ಕೊಳಕ್ಕಾಗುತ್ತೆ ನಮ್ಮ ಇಷ್ಟು ದೊಡ್ಡ ರಾಜ್ಯವನ್ನು, ಯಾವ ಇದು ಒಬ್ಬ ಈ ಥರ ಸಮರ್ಥಕ ಸಿಂಗಲಾಗಿ ಮಾತಾಡೋದಂತೆ. ಅದಕ್ಕೆ ಉತ್ಸಾಹ ಕೊಟ್ಟಂತ ನಮ್ಮ ಮಹಾನುಭಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಡೀ ಇವತ್ತು ಪ್ರಪಂಚದಲ್ಲೇ ಸುಮಾರು ರಾಜ್ಯಗಳಿಗೆ ದೇಶಗಳಿಗೆ ಹೋಗಿ ಇವು ಸಲಹೆ ಕೊಟ್ಟು ಅವಾಗ ಯಾವಾಗ ಮಾತಾಡೋ ಬ್ರಿಟಿಷರ್ಸ್ ಇದ್ರ ಬಗ್ಗೆ ಅದಕ್ಕೆ ತಕ್ಕ ಉತ್ಸಾಹ ಕೊಟ್ಟಂಥ ಮಹಾನುಭಾವ ಇವತ್ತು ನಾವು ಈ ಮಟ್ಟಕ್ಕೆ ಬರಬೇಕಾದ್ರೆ that credit goes to gentleman. ಪ್ರಪಂಚದಲ್ಲೇನೆ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಜ್ಯಕ್ಕೆ ಸುಮಾರು ಎರಡೂವರೆ ವರ್ಷ ಸತತವಾಗಿ ಎಲ್ಲ ದೇಶಗಳನ್ನ ಸುತ್ತಿ ಇವತ್ತು ನೋಡಿ, ಇವತ್ತು ನಮ್ಮ ಹೆಣ್ಮಕ್ಳಿಗೆ ವೋಟಿಂಗ್ ಕೊಡಬೇಕಾದ್ರೆ ಆ ಗಣಿತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಗುತ್ತೆ. ಇವತ್ತು ಎಲ್ಲ ಮಾತಾಡ್ಬೋದು, ಎಲ್ಲ ಸಮನಾಗಿ ಅಂತ ಸಮನಾಗಿ ಮಾತಾಡೋದಲ್ಲ, ರಾಜ್ಯಾಂಗದಲ್ಲೇ ತೋರಿಸಿರುವಂಥ ಮಹಾನುಭಾವ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನು ಏನೇನೋ ಮಾಡಬೇಕು ಅಂತ ಏನೋ ಊಹಾಪೋಹ ನಡೀತಾ ಇದೆ, ಅದಕ್ಕೆಲ್ಲ ಆಸ್ಪದ ಕೊಡೋಕೆ ಹೋಗ್ಬಾರ್ದು. ಅದು ಮುಂದಿನ ದಿನಕ್ಕೆ ಮಾತಾಡ್ತೀನಿ. ಇವತ್ತೇನು ಮಾತಾಡಬೇಕಾದ್ರೆ ಓನ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತ್ರ ಮಾತಾಡಬೇಕು. ಯಾಕಪ್ಪ ಅಂದರೆ ಇವತ್ತು ಇಲ್ಲಿ ನೀವೆಲ್ಲ ಕೂತ್ಕೋಬೇಕಾದ್ರೆ ಇಲ್ಲಿ ಅವ್ನು ಲಾರ್ಡ್ ಪರ್ಲೆಂಡ್ ಆಗ್ಬೋದು, ನಮ್ಮ ಮೇಲೆ ಕೆಲಸ ಮಾಡೋಗ್ಬೋದು. ಒಂದೇ ಓಟು ಮೂವತ್ತೊಂಬತ್ತು ಓಟ್ ಹಾಕಿ ನಮ್ಮ ಮನೆ ಕೆಲಸ ಮಾಡೋದು ಮೂವತ್ತು ನಲ್ವತ್ತು ಓಟ್ ಹಾಕಿದ್ರೆ ಅದಕ್ಕೆ ಒಂದೇ ಬೆಲೆ. ಅವನ ಕರೋಪತಿ ಆಗಲಿ ಭಿಕ್ಷಾಪತಿ ಆಗಲಿ ವೋಟಿಂಗ್ ಪವರ್ ಕೊಟ್ಟಂಥ ಮಹಾನ್ ಭಾವ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಸೂಕ್ತವಾದ ವ್ಯಕ್ತಿಯನ್ನು ಮೇಲೆ ಕತ್ಸಕ್ಕೆ, ಕೆಳಕ್ಕೆ ಬೀಳ್ಸೋಕ್ಕೆ ಈ ಪೆನ್ನಿಗೆ ಪವರು, ಈ ಬೆರಳಿಗೆ ಪವರ್ ಕೊಟ್ಟಿರುವಂಥವ್ರು ನಮ್ಮ ಮಾಮ ಅಂಬೇಡ್ಕರ್ ಅವರು. ಇದನ್ನು ಬಳಸ್ಕೊಂಡು ಉಳಿಸ್ಕೊಂಡು ಹೋಗಬೇಕು. ಪ್ರಜಾಪ್ರಭುತ್ವ ಯಾವ ಏನಿದೆ ಪ್ರಜಾಪ್ರಭುತ್ವವನ್ನು ಉಳ್ಸೋಕ್ಕೆ ಅವ್ರು ಮಾಡಿರುವಂಥ ಶಕ್ತಿ ನಿಮ್ಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಯೋಚನೆ ಮಾಡಿ ತೂಕ ಮಾಡಿ ಓಟ್ ಹಾಕಬೇಕು, ಅವ್ರಿಗೆ ಬೆಲೆ ಕೊಡಬೇಕು, ಅವ್ರು ಕೊಟ್ಟಿರುವಂಥ ಶಕ್ತಿ ನೀವು ತುಂಬಬೇಕು ಅಂತ ಹೇಳ್ಬಿಟ್ಟು ನನ್ನ ನಾಲ್ಕು ಮಾತು ನಿಲ್ಲಿಸ್ತಾ ಇದ್ದೀನಿ. ಜೈ ಭೀಮ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.